ನೀವು ನೋಡ್ತಾ ಇದ್ದೀರಾ C B T Kannada T V.
Mandya taluk ಹೊಳಲು ಗ್ರಾಮದಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ವೆಂಕಟರಮಣೇಗೌಡ ಸ್ಟಾರ್ ಚಂದ್ರುರವರ ಪರವಾಗಿ ಚಿತ್ರನಟ ದರ್ಶನ್ ರವರು ಮತಯಾಚಿಸಿದರು. ಸ್ಟಾರ್ ಚಂದ್ರುರವರನ್ನ ಅತ್ಯಧಿಕ ಮತಗಳಿಂದ ಗೆಲ್ಲಿಸಬೇಕೆಂದು ಕರೆ ನೀಡಿದರು.
ಆ ದೊಡ್ಡಮ್ಮ ತಾಯಿ ಆಶೀರ್ವಾದ ಮಾಡ್ಲಿ, ನಿಮ್ ಪ್ರೀತಿ ಪ್ರೋತ್ಸಾಹ ಇರ್ಲಿ. ಇದೇ ಕಳೆದ ಬಾರಿ ನಾವೆಲ್ಲ ಬಂದಾಗ ನೀವ್ ಏನ್ ಪ್ರೀತಿ ಪ್ರೋತ್ಸಾಹ ತೋರಿಸಿದ್ರು ಅವತ್ತು ಆಕ್ಚುಲಿ ಹೆಸರು ಹೇಳಕ್ಕೆ ಇದು ಅಂದ್ರೆ ಈಗ ಟ್ವಿನ್ಸ್ ಅಂತ ಹೇಳ್ಬೋದು, ಡಿ ಡಿ ಸ್ಕ್ವೇರ್ ಅಂತ ಹೇಳ್ಬೋದು. ದರ್ಶನ್ ಜೊತೆ ದರ್ಶನ್ ಪುಟ್ಟಣ್ಣ ಅನ್ನೋರು ಇದಾರೆ ಅಂತ ಅನ್ಬಿಟ್ಟು. ಆದ್ರೆ ತಮ್ಮೆಲ್ಲರೂ ಪಾದಗಳಿಗೆ ನಾವ್ ಇಲ್ಲಿಂದಾನೇ ಚಿರಋಣಿ ಅಂತ ಹೇಳ್ತೀನಿ. ತಮ್ಮ ಪಾದಗಳಿಗೆ ನಮಸ್ಕಾರ ಮಾಡಿ. ಯಾಕಂದ್ರೆ ಕಳೆದ ಬಾರಿ ಬಂದಾಗ ನೀವು ತೋರಿಸಿದಂತ ಪ್ರೀತಿ, ಕೊಟ್ಟಂತ ಆಶೀರ್ವಾದ ನಿಜವಾಗ್ಲೂ ನಾವು ಚಿರಋಣಿ. ಯಾಕಂದ್ರೆ ದರ್ಶನ್ ಪುಟ್ಟಣ್ಣ ಅವರು ನಿಮ್ ರೈತರ ಸಂಘದವರು, ತುಂಬಾ ದೊಡ್ಡ ಕೆಲಸ ಮಾಡಿದೀರಾ. ಎಲ್ಲೆಲ್ಲಿ ಬಂದು ಶಾಲೆಗಳು ಕಿತ್ತಿಸಿದ್ರು ಅದೆಲ್ಲ ನಮ್ಗೆ ಇದ್ ಮಾಡ್ಕೊಟ್ಟಿದ್ದೀರಾ. ಹಾಗೇನೆ ಈ ಸಲ ಕೂಡ ನಮ್ ದರ್ಶನ್ ಪುಟ್ಟಣ್ಣವ್ರು ತುಂಬಾನೇ ಒಳ್ಳೇದ್ ಮಾಡಿದೀರಾ. ತಮ್ಮ ಅಮೂಲ್ಯವಾದ ಮತನ ಸಾರ್ ಚಂದ್ರ ಅವ್ರಿಗೆ ನೀಡಿ ದರ್ಶನ್ ಪುಟ್ಟಣ್ಣವ್ರ ಕೈನ ಬಲಪಡಿಸಿ ನಿಮ್ ಸೇವೆ ಮಾಡೋ ಅವಕಾಶನ ಅವ್ರಿಗೆ ಮಾಡ್ಕೊಡಿ ಅಂತ ಎಲ್ಲರ ಹತ್ರ ನಾನು ತಲೆಬಾಗ್ ಬೇಡ್ಕೊಳ್ತೀನಿ ಅಣ್ಣ.
ಮೂಲಕ ಗೆಲ್ಸಿ ಅವ್ರಿಗೆ ಕೆಲಸ ಮಾಡ್ಕೊಡಕ್ಕೆ ನಿಮ್ಗೆಲ್ಲರಿಗೂ ಅವಕಾಶ, ನೀವು ಅವಕಾಶ ಮಾಡ್ಕೊಡಿ ಅಂತ ನಿಮ್ಮಲ್ಲೆಲ್ಲ ಕಳಕಳಿಯ ಮನವಿ ಮಾಡ್ಕೊತೀನಿ. ದಯವಿಟ್ಟು ಇನ್ನೇನು ಇನ್ ಎರಡ್ ಎರಡ್ ಮೂರ್ ದಿನ ಇರೋದು, ದಯವಿಟ್ಟು ನೀವು ನಿಮ್ ಮನೆಯವರು, ನಿಮ್ ನೆರೆಹೊರೆಯವರು, ಅವ್ರಿಗೆಲ್ಲರಿಗೂ ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ಆದಂತ ಸ್ಟಾರ್ ಚಂದ್ರಣ್ಣ ಅವ್ರಿಗೆ ವೋಟ್ ಹಾಕ್ಸಿ ಅಂತ ಗ್ಯಾರಂಟಿಗಳ ಬಗ್ಗೆ ತಿಳಿಸ್ಕೊಡಿ. ಗ್ಯಾರಂಟಿಯಿಂದ ಎಲ್ಲಾರ ಮನೆ ನಡೀತಾ ಐತೆ. ಈ ಈ ಬರಗಾಲದಲ್ಲೂ ಇನ್ನು ಅತಿ ಅತಿ ಹೆಚ್ಚು ಗ್ಯಾರಂಟಿಗಳನ್ನ ಕೇಂದ್ರ ಸರ್ಕಾರದಲ್ಲಿ ಸರ್ಕಾರ ರಚನೆ ಮಾಡಿದ್ರೆ ಬರುತ್ತೆ. ಇದಕ್ಕೆ ನಾವು ಚಂದ್ರಣ್ಣ ಅವ್ರಿಗೆ ಬೈ ಬಲ ಕೈ ಬಲಪಡಿಸಬೇಕು ಅಂತ ಕೇಳ್ಕೊತಾ.
ರಾಮಣ್ಣವ್ರೆ, ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರೇ, ಇದೇ ತಿಂಗಳ ಇಪ್ಪತ್ತಾರನೇ ತಾರೀಕು ಮತದಾನಕ್ಕೆ ಬನ್ನಿ, ಮತ ಹಾಕಿ, ಕ್ರಮ ಸಂಖ್ಯೆ ಎರಡು ಹಸ್ತದ ಗುರುತಿಗೆ ಮತ ಹಾಕಿ ಅಂತ ಹೇಳಿ ನಿಮ್ ಕೈ ಮುಗಿದು ಕೇಳ್ತೀನಿ. ನಿಮ್ ಸೇವೆ ಮಾಡಕ್ ಒಂದು ಅವಕಾಶ ಮಾಡ್ಕೊಡಿ ಅಂತ ಹೇಳಿ ಕೈ ಮುಗಿದು ಕೇಳ್ತೀನಿ.